Audio Jungle. Audio Jungle.
ಯಾರಿಗೆ ಯಾರಿಲ್ಲೋ ಪುರಂದರ ವಿಠ್ಠಲ. ಬೆಳಗ್ಗೆ 11 ಗಂಟೆಯಾದರೂ ಕೂಡ ಗುರುಮಿಠಕಲ್ ತಾಲೂಕಿನ ಕೊಂಕಲ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಒಬ್ಬ ಅಧಿಕಾರಿಯು ಸಹ ಕಚೇರಿಯಲ್ಲಿ ಇರುವುದಿಲ್ಲ. ನಾಗರಿಕರ ಸಮಸ್ಯೆಗಳನ್ನು ಬಗೆಹರಿಸುವವರು ಯಾರು ಅಂತ ಡಿಎಸ್ಎಸ್ ತಾಲೂಕಾಧ್ಯಕ್ಷ ರಂಗಸ್ವಾಮಿ ದಾಸರಿ ಕೊಂಕಲ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕಿನಲ್ಲಿ ಕೊಂಕಲ್ ಗ್ರಾಮ ಪಂಚಾಯಿತಿಯು ಅತಿ ಹೆಚ್ಚು ಗ್ರಾಮಗಳನ್ನು ಒಳಗೊಂಡಿದ್ದು ಬೇರೆ ಬೇರೆ ಗ್ರಾಮಗಳಿಂದ ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಕೃಷಿ ಚಟುವಟಿಕೆಗಳಿಗೆ ಹೋಗಬೇಕು ಅಂತ ರೈತರು ನಾಗರಿಕರು ಕಚೇರಿಗೆ ಬರ್ತಾರೆ. ಆದರೆ ಕಚೇರಿಯಲ್ಲಿ 11 ಗಂಟೆಯಾದರೂ ಕೂಡ ಅಧಿಕಾರಿಗಳು ಬಾರದೆ ಎಲ್ಲಿಗೆ ಹೋಗಿರ್ತಾರೆ? ವಾರಕ್ಕೆ 2-3 ದಿನ ಕಚೇರಿಗೆ ಹಾಜರಾಗದೆ ಹಾಜರಿ ಪುಸ್ತಕದಲ್ಲಿ ಸಹಿಯನ್ನ ಮಾಡ್ತಾರೆ. ಹೇಗಾದರೆ ರೈತರ ಸಮಸ್ಯೆಗಳನ್ನ ಬಗೆಹರಿಸುವವರು ಯಾರು ಅಂತ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಚಿಕ್ಕ ಚಿಕ್ಕ ಕೆಲಸಗಳಿಗೆ ತಿಂಗಳುಗಟ್ಟಲೆ ಕಚೇರಿಗೆ ಅಲೆದಾಡಬೇಕಾಗ್ತದೆ. ಪ್ರಸ್ತುತವಾಗಿ ರೈತರ ಚಟುವಟಿಕೆಗಳು ಬರದಿಂದ ಸಾಗ್ತಾ ಇದ್ದು ರೈತರು ಬಿಡು ಮಾಡಿಕೊಂಡು ಪಂಚಾಯಿತಿ ಕಚೇರಿಗೆ ಬಂದ್ರೆ ಇಲ್ಲಿ ಅಧಿಕಾರಿಗಳೇ ಇರುವುದಿಲ್ಲ ಅಂತ ರಂಗಸ್ವಾಮಿ ಕೊಂಕಲ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸ್ಥಳೀಯರು ಕೂಡ ತಮಗೆ ಆಗ್ತಾ ಇರುವಂತಹ ತೊಂದರೆಗಳ ಬಗ್ಗೆ ನೇರವಾಗಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳು ಕೊಂಕಲ್ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ತಾಲೂಕು ಡಿಎಸ್ಎಸ್ ಸಮಿತಿ ವತಿಯಿಂದ ಹೋರಾಟ ಮಾಡಲಾಗ್ತದೆ ಅಂತ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವರದಿ ಶರಣಯ್ಯ ಮಠಪತಿ.
ಎಲ್ರಿಗೂ ನಮಸ್ಕಾರ. ಇಂದು ಕೊಂಕಲ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಲ್ಲಿಗ ಬೇಜಾನ್ ಜನ ಗ್ರಾಮಸ್ಥರು ಬಂದು ಅವರ ದಾರಿ ಕಾಯ್ತಾ ಇದ್ದಾರೆ. ಪ್ರತಿದಿನನೂ ಕೂಡ ಅವರು ಯಾವುದೇ ಟೈಮ್ ಪ್ರಕಾರ ಪಂಚಾಯತಿಗೆ ಬರುವುದಿಲ್ಲ. ಇನ್ನೊಂದು ವಿಚಾರ ಏನಪ್ಪ ಏನಂದರೆ, 12 ಗಂಟೆಗೆ ಬರ್ತಾಳೆ, 1 ಗಂಟೆಗೆ ಮತ್ತೆ ತಿರ್ಗಾ ಹೋಗ್ತಾಳೆ. ಈ ಥರ ಮಾಡೋದ್ರಾಗಿಂದ ಜನಗಳೆಲ್ಲ ಕೆಲಸಗಳನ್ನ ಬಿಟ್ಟು ತಮ್ಮ ತಮ್ಮ ಕೆಲಸಗಳಿಗೋಸ್ಕರ ಅವ್ರಿಗೋಸ್ಕರ ಬಂದು ಕುಂತ್ಕೊಂಡು ಕೂತ್ಕೊಂಡು ಸಾಕಾಗ್ಬಿಟ್ಟು ಮತ್ತೆ ಮನೆಗೆ ಹೋಗ್ತಾರೆ. ಅವ್ರು ಬಂದಿದ್ದು ಇವ್ರಿಗೂ ಗೊತ್ತಾಗಲ್ಲ, ಹೋಗಿದ್ದು ನಮಗೂ ಗೊತ್ತಾಗಲ್ಲ. ಹಂಗಾಗಿ ಇಲ್ಲಿ ಕೆಲವೊಂದು ಜನ ಪಬ್ಲಿಕ್ ಬಂದಿದ್ದಾರೆ. ನೇರವಾಗಿ ಅವರ ಅಭಿಪ್ರಾಯವನ್ನು ನಾನು ಈ ವಿಡಿಯೋ ಮುಖಾಂತರ ತಿಳ್ಸೋಕೆ ಇಷ್ಟಪಡ್ತೀನಿ. ಏನು ಹೆಸರು ನಿಮ್ಮದು?
ಹೆಸರು ಹನುಮಂತ.
ಹನುಮಂತು. ಇಲ್ಲಿ ಇದೇವರ?
ಹಾಂ, ಇದೇ ಊರು.
ಕೊಂಕಲ್.
ಕೊಂಕಲ್.
ಏನು ಕೆಲಸ ಇತ್ತಾ?
ಹ್ಞೂ, ಕೆಲಸ ಇತ್ತು.
ಏನು ಪಂಚಾಯತ್ಯಾಗನಾ?
ಹಾಂ, ಪಂಚಾಯತ್ಯಾಗ.
ಯಾಕೆ ಮೇಡಮ್ ಅವ್ರು ಬರ್ಲಾಗ್ಯಾರ?
ಮೇಡಮ್ ಬರಲ್ಲ, ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ನಮ್ಗೆ ಅದು ಗೊತ್ತಾಗಲ್ಲ. ಅದು ನಾನು ಮಾಸ್ಕ್ ಬರೋದು ಒಂದು 12 ಗಂಟೆಗೆ 1 ಗಂಟೆಗೆ ಬರ್ತಾವೆ, ಯಾವಾಗ ಬರ್ತಾವೆ ಆಯ್ತು.
ಗೊತ್ತಾಗಲ್ಲ. ಇಲ್ಲ ಸರ್, ಸುಮಾರು ಎಷ್ಟು ಗಂಟೆಗೆ ಬರ್ತಾಳೆ ಬರೋದನ್ನ ಪಂಚಾಯತಿಗೆ? 12 ಗಂಟೆಗೆ, 12 ಗಂಟೆ ಮೇಲ್ಪಟ್ಟು ಬರ್ತಾಳೆ,
ಆಕಿನ ಕೆಲಸ ಮಾಡ್ಕೊಂಡಾಳ ಹೋಗ್ಬಿಡ್ತಾಳೆ ಮನೆಗಿನ್ನ.
ಮತ್ತು ಒಂದು ತಾಸ್ನಾಗ ರಿಟರ್ನ್ ಹೋಗ್ತಾಳೆ. ಇಲ್ಲಿ ಹೋಗ್ತಾಳೆ ಆ ಕಡೆ, ಒಟ್ಟ ಪಂಚಾಯತಿಯಾಗ ಇರಂಗಿಲ್ಲ.
ನಂದೆ ಪಲ್ಯ ಅಂತ ಆ ಕಡೆಗೆ ಅಂತ ಹೋಗ್ತಾರ, ಆಯ್ತು ಆ ಕಡೆ. ಹ್ಞೂ, ಇಲ್ಲ, ಸಿಬ್ಬಂದಿಗಳು ಅವ್ರು ಏನು ಮಾಡ್ತಾರೆ, ಬಂದರೆ ಇಲ್ಲಪ್ಪ ಅಂತಾರೆ ಅಷ್ಟೇ.
ಇಲ್ಲ ಅಂತಾರೆ. ಅಂದರೆ ಡೈಲಿ ಬರಂಗಿಲ್ಲ, ಡೈಲಿ ಬರಂಗಿಲ್ಲ.
ಡೈಲಿ ಬರಲ್ಲ ಅವರು. ಹ್ಞೂ, ಇಲ್ಲ ಬರಲ್ಲ.
ನೀವು ಡೈಲಿ ಬಂದು ಹೋಗ್ತೀರಿ ಪಂಚಾಯತಿಗೆ.
ಹಾಂ, ಡೈಲಿ ಎಲ್ಲಿ ಟೈಮ್ ಇಲ್ಲೇ ಇರ್ತೀನಿ ನಾನು, ಟೈಮ್ ಪಂಚಾಯತ್ಗೆ ಹೋಗಿ ಬರ್ತೀನಿ.
ಮತ್ತು ಅಲ್ಲಿ ಅಟೆಂಡೆನ್ಸ್ನಾಗ ಎಲ್ಲ ದಿನ ಬಂದಿನಿ ಅಂತೇಳಿ ಪ್ರೆಸೆಂಟ್ ಮಾಡ್ಯಾಳಲ್ಲ ಆಕಿ.
ಮಾತ್ರ ಬಂದಂತ ಡೇಟ್ ಬರ್ತಾವ, 1 ಗಂಟೆ ಬರ್ತಾವೆ, ಪ್ರೆಸೆಂಟ್ ಅಂತ ಹಾಕ್ಬಿಟ್ಟು ಹೋಗ್ತಾಳೆ ಆಕಿ ಅಷ್ಟೇ. ಮತ್ತೆ ಇನ್ನೇನು ಮಾಡ್ತಾಳೆ ಆಕಿ?
ಅಷ್ಟೇ ಅಷ್ಟೇ ಮಾಡ್ತಾಳಲ್ಲ, ದಿನ ದಿನ ಅಂತೂ ಪಂಚಾಯತಿ ಬರಂಗಿಲ್ಲ. ಓಕೆ, ಹೌದು. ಈ ಕಡ್ರ ಈ ಕಡ್ರ ಈ ಕಡ್ರ ಕಾಕ ನಮಸ್ಕಾರ. ನಿಮ್ಮ ಹೆಸರು ಕಾಕ?
ಬಾಗಪ್ಪ.
ಬಾಗಪ್ಪ. ಇಲ್ಲೇ ಪಂಚಾಯತಿ ಬಂದಿದ್ರಿ. ಎದ್ರ ವಿಚಾರ ಕಾಕ?
ನಮ್ದು 911 ಸಲ.
911 ಸಲುವಾಗಿ. ಎಷ್ಟು ದಿನ ತಿರ್ಗಾಡಕತ್ತೀರಿ?
ನಾವು ಈಗ 4 ತಿಂಗಳಾಯ್ತು.
4 ತಿಂಗಳಿಂದ. 4 ತಿಂಗಳಿಂದ ಒಟ್ಟು ನಿಮ್ಮ ಕೆಲಸ ಮಾಡ್ತಾ ಇಲ್ಲ.
ಚೆನ್ನಾಗಿ ಇವತ್ತು ನಾಳೆ ಇವತ್ತು ನಾಳೆ ಅದು ಇಲ್ಲ ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತಾಳೆ, ನೆಪ ಹೇಳ್ತಾಳೆ, ಹೋಗ್ತಾಳೆ.
ಅದೇ ಡೈಲಿ ಬಂದಂಗೆಲ್ಲ ಇದೆ, ನಾಳೆ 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 ಅಂತ ಹೇಳ್ತಾಳೆ.
ಆಯ್ತು ಆಯ್ತು, ಇನ್ನು ಇವತ್ತು ಎಲ್ಲಿ ಬರ್ತಾಳೆ, ಯಾವಾಗ ಬರ್ತಾಳೆ ಯಾವಾಗ ಗೊತ್ತಾಗಲ್ಲ.
ಒಟ್ಟು ಡೈಲಿ ಪಂಚಾಯತಿ ಬರ್ತಾಳಾಕಿ. ಒಟ್ಟು ವಾರದಾಗ ಎಷ್ಟು ದಿನ ಬರ್ಬೋದು ಅಂದಿದ್ರು?
ಯಾವಾಗ ಬರ್ತಾಳೆ ನಮಗೆ ಬಂದಾಗ ಬಂದಾಗ ಅಂತ ಇರೋದಿಲ್ಲ.
ಒಂದಿನ, ಒಂದಿನ ಎರಡು ದಿನ. ಹಾಂ, ನೀವೆಲ್ಲ ಡೈಲಿ ಬಂದು ನೋಡ್ಕೊಂಡು ಹೋಗ್ತೀರಿ,
ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳೆ. ಡೈಲಿ ಬಂದು 4-5 ತಿಂಗಳ ನಾವು ಕಂಟಿನ್ಯೂ ಇಲ್ಲಿ ಬಂದೇ ಹೋಗ್ತೀವಿ ನಾವು.
ಬಂದೇ ಹೋಗ್ತೀರಿ.
ಮುಂದಿನ ಟೈಮ್ ಅಂತ ಸೆಕ್ಯೂರಿಟಿ ಇಷ್ಟಕ್ಕೆ ಮುಂಚೆ ಇದ್ದಾವ ಟೈಮಿಗೆ ಬರುತ್ತೆ ನಮ್ಗೆ ಗೊತ್ತಿಲ್ಲದವ ಮೇಡಮ್ದು ಕೆಲಸ ಅದ, ಮೇಡಮ್ ಹತ್ರ ಮಾತಾಡು ಅಂತಾರೆ. ಈಗ ಮೇಡಮ್ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಫೋನ್ ರಿಸೀವ್ ಮಾಡಲ್ಲ, ಯಾವ ಫೋನ್ ರಿಸೀವ್ ಮಾಡಲ್ಲ.
ಅವರೆಲ್ಲರೂ ಹಂಗೆ ಅಂತ. ಒಟ್ಟ ಫೋನ್ ರಿಸೀವ್ ಮಾಡಲ್ಲ ಯಾರ್ದು ಜನಗಳ ಸಮಸ್ಯೆ ಅಂತ ಹೇಳಕ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ.
ಮತ್ತೆ ರಿಟರ್ನ್ ಹೋಗಿ ಫೋನೇ ಮಾಡೋದಿಲ್ಲ, DC office ಮಾಡೋದಿಲ್ಲ.
ಹಾಂ ಹಾಂ,
DC ಆಫೀಸ್ಲಿಂತ ಆಗಲಿ ತಹಸೀಲ್ ಆಫೀಸ್ಲಿಂತ ಆಗಲಿ ಫೋನ್ ಮಾಡಿದ್ರೆ ನಾವು ಅವ್ರು ಮೀಟಿಂಗ್ದಾಗಿರಲಿ ಯಾವಾಗಿರ್ಲಿ ಅವ್ರು ಮತ್ತೆ ಇಮಿಡಿಯೇಟ್ಲಿ ನಮ್ಗೆ ಫೋನ್ ಮಾಡ್ತಾರೆ, ಏನು ಸಮಸ್ಯೆ ರೀ ಫೋನ್ ಮಾಡ್ರಿ ಅಂತೇಳಿ.
ಹೌದು. ಈಗ ನೀವೊಂದು ಸಮಾಜ ಸೇವಕರು ಮತ್ತು ಸಮಸ್ಯೆಗಳು ಕೇಳಕ್ ಬರ್ತೀರಿ ಅಂದ್ರೂ ನಿಮಗೂ ರೆಸ್ಪಾಂಡ್ ಮಾಡಲ್ಲ.
ನಾವು ಇಲ್ಲ ಎಷ್ಟು ಕೇಳಿದ್ರೆ ಬಂದರೆ ನೀವು ಯಾವನು ರೆಸ್ಪೆಕ್ಟ್ ಇಲ್ಲ ಏನಿಲ್ಲ.
ಹಾಂ,
ಅವ್ರ ಮನಸ್ಸಿಗೆ ಬಂದಾಗ ಬರ್ತಾರೆ ಹೋಗ್ಬಿಡ್ತಾರೆ ಸರ್. ಅವ್ರು ಏನು ಅವ್ರಿಗೆ ಏನು ಕಿಮ್ಮತ್ತೇ ಇಲ್ಲ, ಯಾರ್ದೇನು ಬಂದರೆ ಅವ್ರು ಏನು ಮಾಡಲ್ಲ.
ಓಕೆ ಓಕೆ ಕಾಕ,
ಅವ್ರು
ಏನು ಮಾಡಲ್ಲ. ಒಟ್ಟು ಒಂದು 12 ಗಂಟೆ ಮೇಲ್ಪಟ್ಟು ಬರ್ತಾಳೆ, ತಿರ್ಗಾ ಮತ್ತೆ ಹೋಗ್ಬಿಡ್ತಾಳೆ, ಒಂದು ಅರ್ಧ ತಾಸ್ನಾಗ ಹೋಗ್ಬಿಡ್ತಾಳೆ, ಅಷ್ಟೇ ಆಕಿನ ಕೆಲಸ.
12 ಗಂಟೆ ಯಾವಾಗ ಬರ್ತಾರೆ ಯಾವಾಗ ಬರೋದಿಲ್ಲ. ಆಯ್ತು, ನಾವು ಅಲ್ಲಿ DC ಆಫೀಸ್ನಾಗ ಇದ್ದೀವಿ, ತಾಲೂಕು ಪಂಚಾಯತಿಗೆ ಇದ್ದೀವಿ, ಅಲ್ಲಿ ಇದ್ದೀವಿ ಅಂತ ನೆಪ ಹೇಳ್ತಾಳೆ. ಆಯ್ತು
ಓಕೆ ಓಕೆ ಓಕೆ.
ಅಲ್ಲಪ್ಪ,
ಮೊಗಲಪ್ಪಣ್ಣ, ನಿಂದೇನು ಕೆಲ್ಸ ಇತ್ತು?
ಅಂದ್ರೆ ಅದೇ ಮನೆ ಕೆಲಸ ಇತ್ತು.
ಮನೆ ಕೆಲಸ. ಎಷ್ಟು ದಿನ ತಿರ್ಗಾಡಕತ್ತಿ ಪಂಚಾಯತಿಗೆ?
ನಾವು 2 ತಿಂಗಳಾಯ್ತು.
2 ತಿಂಗಳಿಂದ ತಿರ್ಗಾಡಕತ್ತಿದ್ವಿ. ಒಟ್ಟು ಪಂಚಾಯತಿಗೆ ಬರ್ತಾ ಇಲ್ಲ ಮೇಡಮ್.
ಬರ್ತಾಳ ಬರ್ತಾಳ ಆ ಕಡೆ ಯಾವಾಗ ಬರ್ತಾಳ ಗೊತ್ತು, ಚಿಗಲ್ದಾಗ ಕೂತೀವಿ. 10 ಗಂಟೆಗೆ ಬಂದು ಕೂತೀವಿ ಇಲ್ಲಿ.
ಒಟ್ಟು ನೀವು ಬಂದು ಅಂದ್ರೆ ಡೈಲಿ 12 ಗಂಟೆ ತನಕ ಕುಂತೋತೀರೇನು ಇಲ್ಲಿ?
ಏನು 12 ಆತ ಒಂದು ಆತ ಟೈಮ್ ಕೆಳಗೆ ಬರ್ತಾನೆ ಅದು.
ಒಂದಾದ್ರೆ ಭೀ ಬರಂಗಿಲ್ಲ ಒಂದೊಂದ್ಸರಿ.
ಇವಾಗ ಬರ್ತೀನಿ ಅಂದ್ರೆ ಕೂತೀವಿ, ಬರ್ದು ಗೊತ್ತಿಲ್ಲ, ಆ ಕಡೆ ಹೋಗೋದು ಗೊತ್ತಿಲ್ಲ.
ಮತ್ತು ಮೇಡಮ್ ಡೈಲಿ ಬರ್ತೀನಿ ಅಂತ ಅಟೆಂಡೆನ್ಸ್ನಾಗ ಪ್ರೆಸೆಂಟ್ ಮಾಡ್ತಾಳಲ್ಲ,
ಅದು ನಾವು ಹೇಳಕ್ ನಾನು ಕಾಲ್ ಮಾಡಿದ್ರೆ ಬರ್ತೀನಿ ಅಂತ ಹೇಳಿದ್ರು ಬರ್ದು ಗೊತ್ತಿಲ್ಲ, ಆ ಕಡೆ ಹೋಗೋದು ಗೊತ್ತಿಲ್ಲ, ಹೆಂಗಂತ ಅನ್ಬೇಕು ನಾವು.
ಒಟ್ಟು ನೀವು ರೆಸ್ಪಾಂಡ್ ಮಾಡಲ್ಲ, ನಿಮ್ಗೆ ನಿಮ್ಮ ಕೆಲಸ ಮಾಡಿಕೊಡಲ್ಲ ಆಗಲ್ಲ.
ಇಲ್ಲ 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 ಇಲ್ಲ, ಬರ್ದ್ರೆ ಇಲ್ಲ ಕೂತೀರಿ ಕೆಲಸ ಮಾಡಿದ್ರೆ
ಒಟ್ಟು ಬೇಜವಾಬ್ದಾರಿ ಅಂತ ತೋರ್ಸಕತ್ತಾಳಾಕಿ.
ಬುದ್ಧಿವಂತ ಪಂಚಾಯತ್ ಅದು ಇದು ಅದಕ್ಕೆಲ್ಲ ಕುಂತೀವಿ ಇಲ್ಲಿ.
ಓಕೆ ಓಕೆ ಓಕೆ.
ಮತ್ತೊಂದು.
ಈಗ ಮೊನ್ನೆ EO ಸಾಹೇಬ್ರಿಗೂ ಮತ್ತು CO ಸಾಹೇಬ್ರಿಗೂ ಗಮನ ಕೂಡ ನಾನು ಅರ್ಜಿ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ನಮಗೇನು ರಿಪ್ಲೈ ಸಿಗ್ತಾ ಇಲ್ಲ. ಈ ಮೇಡಮ್ ಅವ್ರು ಪ್ರತಿದಿನ ಇದೇ ಬೇಜವಾಬ್ದಾರದಿಂದ ಕೆಲಸ ಮಾಡ್ತಾಳೆ ಇಲ್ಲಿ. ಯಾವುದೇ ಕಾರಣಕ್ಕೂ ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ ಪಂಚಾಯತಿಗೆ. ಇಲ್ಲಿ ಬಂದಿರತಕ್ಕಂಥ ರೈತರು ಅವ್ರವ್ರ ಕೆಲಸಗಳನ್ನ ಬಿಟ್ಟು ಬಂದಿರ್ತಾರೆ. ಅವ್ರು ಬಂದು 1 ಗಂಟೆ 2 ಗಂಟೆ ತನಕ ಕುಂತರು ಮೇಡಮ್ ಬರಲ್ಲ. ಅಲ್ಲಿ ಒಳಗಡೆ ಹಾಜಿರ್ ಬುಕ್ ನೋಡಿದ್ರೆ ಎಲ್ಲದರಲ್ಲಿ ಪ್ರೆಸೆಂಟ್ ಇರುತ್ತೆ, ಎವ್ರಿ ಡೇ ಪ್ರೆಸೆಂಟ್. ಬಾರದೇ ಇರುವ ದಿನಗಳಲ್ಲಿ ಕೂಡ ಪ್ರೆಸೆಂಟ್ ಹಾಕೋತಾಳೆ ಆ ಮನೆ. ಇವತ್ತು ಆಬ್ಸೆಂಟ್ ಅಂತ ಇರ್ತದಲ್ಲ, ನಾಳೆ ಬರ್ತಾಳ, ಎಷ್ಟು ದಿನ ಆಬ್ಸೆಂಟ್ ಇರ್ತದಲ್ಲ ಎಲ್ಲನೂ ಪ್ರೆಸೆಂಟ್ ಮಾಡ್ಕೊತಾಳ. ಅಟೆಂಡೆನ್ಸ್ ಬುಕ್ ನೋಡಿ ಎವ್ರಿ ಡೇ ಎಲ್ಲ ದಿನಗಳದ್ದು ಪ್ರೆಸೆಂಟ್ ಅದ. ಬಟ್ ನಮ್ಮ ಪಂಚಾಯತಿಗೆ ಬರೋದು ಮಾತ್ರ ಕೇವಲ ದಿನಕ್ಕೆ ವಾರದಲ್ಲಿ 1 ದಿನ 2 ದಿನ, ಅದು ಕೂಡ ಸಮಯ 12 ಗಂಟೆ ಮೇಲ್ಪಟ್ಟು ಬರ್ತಾಳ, 1 ಗಂಟೆ ಒಳಗಡೆ ಮತ್ತು ತಿರ್ಗಾ ಹೋಗ್ಬಿಡ್ತಾಳ. ಜನಗಳ ಯಾರಿಗೂ ಜನಗಳಿಗೆ ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ಈ ಒಂದು ವಿಷಯವನ್ನು ಮೊನ್ನೆ CO sir ಅವರು ಅವರಿಗೆ ಸರಿಯಾದ ಸಮಯಕ್ಕೆ ಬರಬೇಕು ಮತ್ತು ಪಂಚಾಯತಿಯಲ್ಲಿ ಇದ್ಕೊಂಡು ಜನಗಳ ಸಮಸ್ಯೆ ಬಗೆಹರಿಸುವಂಥ ಕೆಲಸ ಮಾಡ್ಬೇಕಂತೇಳಿ ಈ ವಿಡಿಯೋ ಮುಖಾಂತರ ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಕೂಡ ಈ ಮೇಡಮ್ ಅವ್ರ ವಿಚಾರದಲ್ಲಿ ಭಾಳ ನೊಂದಿದ್ದಾರೆ. ಯಾಕಂದ್ರೆ ಸುಮಾರು 4-5 ತಿಂಗಳಿಂದ ಈ ಯಜಮಾನರು ಸುಮಾರು 4 ತಿಂಗಳಿಂದ ತಿರುಗಾಡಿದ್ರು ಇವ್ರಿಗೆ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಪಾಪ ಯಾರ್ಯಾರೋ ಜನ ಹಳ್ಳಿಯಿಂದ ಬರ್ತಾರ, ನಂದೆಪಲ್ಲಿಂದ ಬರ್ತಾರ, ಪಾಡ್ಬಲ್ಲಿಂದ ಬರ್ತಾರ, ಪರಮೇಶ್ಪಲ್ಲಿಯವ್ರು ಬರ್ತಾರ. ಯಾರು ಬಂದ್ರು I don't care. ಯಾರಾದರೂ ಜನಗಳು ಸಮಸ್ಯೆ ಅದ ಅಂತೇಳಿ ಫೋನ್ ಮಾಡಿದರೆ ಯಾರೂ ಫೋನ್ ಪಿಕ್ ಮಾಡಲ್ಲ. ಇಷ್ಟೆಲ್ಲ ಸಮಸ್ಯೆ ಅದ ಅವ್ರಿಗೆ ಅನ್ಕೊಂಡಿರ್ಬೋದು. ಅವರ ಒಂದು ಕೆಲಸವನ್ನು ಭಾಳ ದುರುಪಯೋಗ ಮಾಡ್ಕೊಳತ್ತಾರ. ದಯವಿಟ್ಟು CO sir ಅವರು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಎಲ್ಲ ನಮ್ಮ ಕೊಂಕಲ್ ಗ್ರಾಮಸ್ಥರ ಪರವಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ.